ಅಲ್ಲ, ಅದೇನದು ಹುಸುಣು ತರ ತಾಬ ತೋಬ ಅಂದ್ರೆ ಏನದು?
ಹುಣ್ಸಿನ್ಕಾಯಿ ತೊಗೊಂಬಂತಾನೆ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪ್ರತಿ ಬಾರಿಯ ಬಿಗ್ ಬಾಸ್ ಸೀಸನ್ ಅಂತೆ ಈ ಬಾರಿಯೂ ಕೂಡ ಅನೇಕ ಪ್ರಯೋಗಗಳೊಂದಿಗೆ ಕನ್ನಡದ Bigg Boss season twelve grand opening ಕಾಣ್ತಾ ಇದೆ. ಕೆಲವೊಬ್ಬರಿಗೆ Bigg Boss reality show daily routine ಆಗಿಬಿಟ್ರೆ, ಇನ್ನು ಕೆಲವೊಬ್ಬರಿಗೆ ಬಿಗ್ ಬಾಸ್ ರುಚಿಸೋದೇ ಇಲ್ಲ. ಅನೇಕ ಪರ ವಿರೋಧಗಳ ನಡುವೆ ಟಾಪ್ ರಿಯಾಲಿಟಿ ಶೋಗಳಲ್ಲಿ ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋ ಕೂಡ ಹೌದು. ಆದರೆ ನಾನಿವತ್ತು ಬಿಗ್ ಬಾಸ್ ರಿಯಾಲಿಟಿ ಶೋ ಹೇಗಿರುತ್ತೆ, ಯಾರೆಲ್ಲ ಬರ್ತಾ ಇದ್ದಾರೆ, ಸೆಟ್ ಹೇಗಿದೆ ಅಂತೆಲ್ಲ ಟಿಪ್ಪಣಿ ಕೊಡೋಕೆ ಹೋಗೋದಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಯಾಕೆಂದರೆ ತುಂಬ ಚರ್ಚೆ ಆಗ್ತಾ ಇರೋ ವಿಷಯಗಳಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರಾದಂಥ ಉತ್ತರ ಕರ್ನಾಟಕದ ದೇಸಿ ಪ್ರತಿಭೆ ಮಾತಿನ ಮಲ್ಲಿ ಮಲ್ಲಮ್ಮನ ಪರಿಚಯ ಏನು ಅನ್ನೋದನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಅಸಲಿಗೆ ಯಾರು ಈ ಮಾತಿನ ಮಲ್ಲಮ್ಮ, ಎಲ್ಲಿಂದ ಬಂದರು, ಬಿಗ್ ಬಾಸ್ ಅಂತ ಶೋಗೆ ಸೆಲೆಕ್ಟ್ ಆಗಿದ್ದಾರೆ ಅಂದರೆ ಇವರ ಹಿನ್ನೆಲೆ ಏನು, ದೊಡ್ಡ ಮನೆಗೆ ಎಂಟ್ರಿ ಕೊಡ್ತಾರೋ ಈ ಮಲ್ಲಮ್ಮ ಕನ್ನಡಿಗರನ್ನ ರಂಜಿಸೋದ್ರಲ್ಲಿ ಯಶಸ್ವಿ ಆಗ್ತಾರಾ ಅಥವಾ ದೇಸಿತನದ ಸೊಗಡಲ್ಲಿ ಪ್ಯಾಟೆ ಮಂದಿ ಕೈಗೆ ಸಿಕ್ಕು ನರಳಾಡ್ತಾರಾ, ಎಲ್ಲ ವಿಷಯಗಳೊಂದಿಗೆ ಮಲ್ಲಮ್ಮನ ಇಂಟ್ರಡಕ್ಷನ್ನ ಕೊಡ್ತಾ ಹೋಗ್ತೀನಿ. ಕಳೆದ ಬಾರಿ ಉತ್ತರ ಕರ್ನಾಟಕದ ಪ್ರತಿಭೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಹನುಮಂತು ಅವರಿಗೆ ಬಿಗ್ ಬಾಸ್ನಲ್ಲಿ ಅವಕಾಶ ಕೊಟ್ಟಿದ್ದರು. ಅವ್ರ ಇನೋಸೆನ್ಸ್ ಅವರಿಗೆ ಅವಾರ್ಡ್ ಕೂಡ ಸಿಗುವಂತೆ ಮಾಡ್ತು. ಆದರೆ ಈ ಬಾರಿ ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಬಂದಿದ್ದಾರೆ. ಮಲ್ಲಮ್ಮ ಅವರು ಉತ್ತರ ಕರ್ನಾಟಕದ ಪ್ರತಿಭೆ ಅನ್ನೋದು ಕೆಲವೊಬ್ಬರಿಗೆ ಮಾತ್ರ ಗೊತ್ತಿದೆ. ಈಗಾಗಲೇ ಮಂಜು ಭಾಷಿಣಿ, ಕಾಕ್ರೋಚ್ ಸುಧಿ ಹಾಗೂ ಮಲ್ಲಮ್ಮ ಇವರು ಮೂವರ ಹೆಸರುಗಳು ಆರಂಭದಲ್ಲಿಯೇ ರಿವೀಲ್ ಆಗಿಬಿಟ್ಟಿದೆ. ಯಾರೆಲ್ಲ ಬರ್ತಾರೆ, ಒಟ್ಟು ಹತ್ತೊಂಬತ್ತು ಮಂದಿ ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇರೋದು. ಅದರಲ್ಲೂ ಮೂರು ಜನರ ಹೆಸರು ರಿವೀಲ್ ಆಗಿಬಿಟ್ಟಿದೆ. ಬಹಳಷ್ಟು ಸಾಕಷ್ಟು ಗಮನ ಸೆಳೆದಿದ್ದು ಅಂದರೆ ಮಲ್ಲಮ್ಮ. ಯಾಕೆಂದರೆ ಮಲ್ಲಮ್ಮ ಅವರು ಉತ್ತರ ಕರ್ನಾಟಕದ ಪ್ರತಿಭೆ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಒಂದು ಸಣ್ಣ ಹಳ್ಳಿಯವರು. ಕೆಲಸಕ್ಕಂತ ಹೇಳಿ ಬೆಂಗಳೂರಿಗೆ ಬರ್ತಾರೆ. ಅವರು ತಮ್ಮ ಮಾತಿನ ಮುಖಾಂತರವಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾರೆ. ಇದು ಅವರ ಆರಂಭಿಕ ಬದುಕಿನ ಒಂದು ಇಂಟ್ರಡಕ್ಷನ್ ಅಂತ ಹೇಳ್ಬೋದು. ಆದರೆ ಇಷ್ಟಕ್ಕೆ ಅವ್ರನ್ನ ಬಿಗ್ ಬಾಸ್ಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ ಅಂದರೆ ಅವರ ಸಂಪೂರ್ಣ ಹಿನ್ನೆಲೆಯು ಕೂಡ ಬಹಳಷ್ಟು ಕ್ಯೂರಿಯಸ್ ಆಗಿದೆ. ಅದನ್ನು ನಾನಿವತ್ತು ಹೇಳ್ತಾ ಹೋಗ್ತೀನಿ. ಯಾಕೆಂದರೆ ಮಲ್ಲಮ್ಮ ಅವರು ತಮ್ಮದೇ ಆದಂಥ ಇನ್ಸ್ಟಾಗ್ರಾಮ್ ಖಾತೆ ಕೂಡ ಹೊಂದಿದ್ದಾರೆ, ಯೂಟ್ಯೂಬ್ ಚಾನಲ್ ಕೂಡ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಅವರಿಗೆ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಫಾಲೋವರ್ಸ್ ಕೂಡ ಇದ್ದಾರೆ. ಯೂಟ್ಯೂಬ್ ಚಾನಲ್ಗೆ ಹದಿನಾರು ಸಾವಿರ ಹಿಂಬಾಲಕರು ಕೂಡ ಇದ್ದಾರೆ. ಮಲ್ಲಮ್ಮ ಟಾಕ್ಸ್ ಅನ್ನೋದು ಅವರ ಯೂಟ್ಯೂಬ್ ಚಾನಲ್ನ ಹೆಸರು ಕೂಡ ಆಗಿದೆ. ಮಾತಿನ ಮಲ್ಲಿ ಅಂತ ಹೇಳಿ ಫೇಮಸ್ ಆಗಿರ್ತಕ್ಕಂಥ ಮಲ್ಲಮ್ಮ ಉತ್ತರ ಕರ್ನಾಟಕದವರು ಅನ್ನೋದು ಬೇಸಿಕ್ ಇನ್ಫಾರ್ಮೇಷನ್. ಜೊತೆಗೆ ಇವರಿಗೆ ಇಬ್ಬರು ಗಂಡು ಮಕ್ಕಳು ಕೂಡ ಇದ್ದಾರೆ. ರೀಲ್ಸ್ ಮುಖಾಂತರವಾಗಿ ವೈರಲ್ ಆಗ್ತಾ ಇರ್ತಕ್ಕಂಥ ಮಲ್ಲಮ್ಮ ಇನೋಸೆಂಟ್ ಇನ್ಫ್ಲೂಯೆನ್ಸರ್ ಅಂತ ಹೇಳಿ ಅವರ ಹೆಸರನ್ನು ಕೂಡ ಪಡೆದಿದ್ದಾರೆ. ತಮ್ಮ ಸರಳ ಜೀವನ ಶೈಲಿ, ಅದಕ್ಕೆ ಸ್ವಲ್ಪ ಹಾಸ್ಯವನ್ನು ಟಚ್ ಮಾಡಿ ಹಳ್ಳಿಯ ಸೊಗಡಲ್ಲಿ ಮಾತನಾಡ್ತಕ್ಕಂಥ ಮಲ್ಲಮ್ಮ ಹಳ್ಳಿ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ವಿಡಿಯೋ ಮುಖಾಂತರವೇ ಇದೀಗ ಈ ಮಟ್ಟಿಗಿನ ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಾರೆ. ಹಿನ್ನೆಲೆ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಲ್ಲಮ್ಮ ಬೇಸಿಕಲಿ ಬೆಂಗಳೂರಿಗೆ ಏನಕ್ಕೆ ಬಂದರು ಅಂದರೆ ಕೆಲಸಕ್ಕೆ ಅಂತ ಬಂದವರು. ಒಂದು ಬದುಕನ್ನು ಕಟ್ಕೊಳ್ಬೇಕು, ತನ್ನ ಜೀವನಕ್ಕೆ ಒಂದು ಆಸರೆ ಆಗಬೇಕು, ಇಬ್ಬರು ಮಕ್ಕಳನ್ನು ಸ್ವಲ್ಪ ಮಟ್ಟಿಗೆ ಹೊಟ್ಟೆ ಬಟ್ಟೆಯನ್ನು ಕಟ್ಟಿ ಅವ್ರನ್ನು ಕೂಡ ಒಂದು ಒಳ್ಳೆಯ ಜೀವನವನ್ನು, ಭವಿಷ್ಯವನ್ನು ಕಾಣಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಆರಂಭದಲ್ಲಿ ಬೆಂಗಳೂರಿಗೆ ಬರ್ತಾರೆ. ಉತ್ತರ ಕರ್ನಾಟಕದ ಅನೇಕ ಜನರು ಕೂಡ, ಭಾಳಷ್ಟು ಜನರು ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಸಿಲಿಕಾನ್ ಸಿಟಿಗೆ ಅರಸಿ ಬರ್ತಾರೆ. ಆದರೆ ಇಲ್ಲಿನ ವೈಭವ, ಇಲ್ಲಿನ ಬದುಕು, ಇಲ್ಲಿನ ಟ್ರಾಫಿಕ್ ಎಲ್ಲವನ್ನು ನೋಡಿ ಬಹಳಷ್ಟು ದಿನಗಳ ಕಾಲ ಇರೋದಿಲ್ಲ. ಒಂದು ರೀತಿಯಾಗಿ ಈ ಟೆಂಡರ್ ರೀತಿಯಾಗಿ ಬಂದು ಹಾಗೆ ಗುತ್ತಿಗೆ ಕೆಲಸವನ್ನು ಮಾಡಿ ಮತ್ತೆ ವಾಪಸ್ ಆಗಿಬಿಡ್ತಾರೆ. ಅದೇ ರೀತಿಯಾದಂಥ ಬದುಕು. ಇನ್ನೊಂದು ಕಡೆ ಮಲ್ಲಮ್ಮ ಮನೇಲಿ ಕಿತ್ತು ತಿನ್ನೋ ಬಡತನ, ಹೊಟ್ಟೆಪಾಡಿಗೆ ಅಂತ ಹೇಳಿ ಬಂದಂಥ ಮಲ್ಲಮ್ಮ ಇವತ್ತಿಷ್ಟು ಫೇಮಸ್ ಆಗ್ತಾರೆ. ಅದು ಯಾರ ಸಹಾಯದಿಂದ ಅಂದರೆ ಒಂದಿಬ್ಬರು ಸ್ನೇಹಿತರ ಸಹಾಯದಿಂದ ಇವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವ ಮಟ್ಟಿಗೆ ಬೆಳೆದಿದ್ದಾರೆ. ಆರಂಭದಲ್ಲಿ ಇವರಿಬ್ಬರಿಗೂ ತುಂಬ ಸಹಾಯವಾಗಿದ್ದು ಮೇಡಮ್ ಪಲ್ಲವಿ ಅನ್ನೋರು, ಇನ್ನೊಬ್ಬರು ಮನೋಜ್ ಅನ್ನೋ ವ್ಯಕ್ತಿ. ಇವರಿಬ್ಬರ ಸಂಪರ್ಕದಿಂದ, ಇವರಿಬ್ಬರ ಸಂಪರ್ಕ ಇವರಿಗೆ ಸಿಕ್ಕಿರೋದ್ರಿಂದ, ಇವರ ಮುಗ್ಧತೆ ಅವರಿಗೆ ಹಿಡಿಸಿದ್ರಿಂದ ಇವತ್ತು ಈ ಲೆವೆಲ್ಗೆ ಬೆಳೆದ್ಬಿಟ್ಟಿದ್ದಾರೆ. ಅಂದರೆ ಗಾರೆ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಆರಂಭದಲ್ಲಿ ಮಲ್ಲಮ್ಮ ಬರ್ತಾರೆ. ಬೆಂಗಳೂರಿಗೆ ಆರಂಭದಲ್ಲಿ ಬಂದಾಗ ಒಂದು ಬೋಟಿಕ್ ಶಾಪ್ನ ಕಟ್ಟಬೇಕು ಅನ್ನೋ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಅದರ ಇನ್ಚಾರ್ಜ್ನು ಕೂಡ ಪಲ್ಲವಿ ಮೇಡಮ್ ಅವ್ರು ವಹಿಸ್ಕೊಂಡಿರ್ತಾರೆ. ಅಲ್ಲಿ ಗಾರೆ ಕೆಲಸ ಅಂದರೆ ಇಟ್ಟಿಗೆ ಕೊಡೋದು, ಸಿಮೆಂಟ್ ಕೊಡೋದು, ಜೊತೆಗೆ ಒಂದಿಷ್ಟು ಕೆಲಸಗಳನ್ನು ಮಾಡೋದು. ಗಾರೆ ಕೆಲಸ ಅಂದರೆ ಏನೆಲ್ಲ ಕೆಲಸಗಳಿರುತ್ತೆ ಗೊತ್ತಿರುತ್ತಲ್ವ ನಿಮಗೆ. ಹಾಗೆ ಇದೇ ಮಲ್ಲಮ್ಮ ಈ ಥರದ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆರಂಭದಲ್ಲಿ ಅನೇಕರು ಇವ್ರನ್ನೂ ಕೂಡ ವಿರೋಧ ಮಾಡ್ತಾ ಇದ್ರಂತೆ. ಒಂದು ಇಟ್ಟಿಗೆ ಕೊಡೋಕೆ ಬರೋದಿಲ್ಲ, ಒಂದು ಸಿಮೆಂಟ್ ಕಲ್ಸೋಕೆ ಬರೋದಿಲ್ಲ ಅಂತ ಭಾಳಷ್ಟು ವಿರೋಧ ಮಾಡ್ತಾ ಇದ್ರಂತೆ. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಕೂಲಿಕಾರರು ಸಿಗೋದೇ ಕಮ್ಮಿ. ಅದರಲ್ಲಿ ಮಲ್ಲಮ್ಮನಿಗೆ ನಾನ್ನೂರು ರೂಪಾಯಿ ಹಣ ಫಿಕ್ಸ್ ಕೂಡ ಮಾಡಿದ್ದಾರೆ. ಅದರಲ್ಲೇ ಜೀವನ ನಡೆಸ್ತಾ ಇದ್ರು. ಒಟ್ಟಾರೆಯಾಗಿ ತಿಂಗಳಿಗೆ ಕೇವಲ ಎರಡು ಸಾವಿರ ರೂಪಾಯಿ ಖರ್ಚಿನಲ್ಲೇ ಇಡೀ ತಮ್ಮ ಬದುಕನ್ನು, ತಿಂಗಳ ಬದುಕನ್ನು ಕೂಡ ನಡೆಸಿಬಿಡ್ತಾ ಇದ್ರಂತೆ. ಕೊನೆಗೆ ಇವರು ಊರಿಗೆ ವಾಪಸ್ ಆಗಬೇಕಾದ್ರೆ ಇಡೀ ಬೋಟಿಕ್ ಶಾಪ್ ಕಂಪ್ಲೀಟ್ ಆಗುತ್ತೆ, ಕನ್ಸ್ಟ್ರಕ್ಷನ್ ಆಗುತ್ತೆ, ಗೃಹಪ್ರವೇಶ ಆಗುತ್ತೆ, ಎಲ್ಲದೂ ಆಗುತ್ತೆ. ಅದಾದ ಮೇಲೆ ವಾಪಸ್ ಅವರು ಊರಿಗೆ ಹೋಗಬೇಕಾದ್ರೆ ಪಲ್ಲವಿ ಮೇಡಮ್ ಅವ್ರಿಗೆ ಇವರ ಒಂದು ಮುಗ್ಧತೆ ಹಿಡಿಸಿ ಇಲ್ಲೇ ಇರ್ತೀರಾ ಮನೇಲಿ ಕೆಲಸ ಮಾಡ್ತಾ ಅಂತ ಒಟ್ಟಾರೆಯಾಗಿ ಅವ್ರನ್ನ ಉಳಿಸ್ಕೊಳ್ಳೋದು ಇವ್ರದ್ದು ಸ್ವಲ್ಪ ಇಂಟ್ರೆಸ್ಟ್ ಆಗಿತ್ತು. ಸೊ ಹಾಗಾಗಿ ಅವ್ರನ್ನ ಕೇಳ್ತಾರಂತೆ. ಆಗ ಓಕೆ ನಾನು ಇಲ್ಲೇ ಇರ್ತೀನಿ ಅಂತ, ಏನೆಲ್ಲ ಕೆಲಸ ಬರುತ್ತೆ ಅಂದಾಗ ಸ್ವಲ್ಪ ನೆಲ ಒರೆಸೋ ಕೆಲಸ, ಅದು ಇದು ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ಕೊಂಡಿರ್ತೀನಿ ಅಂತೇಳಿ ಇದೇ ಬೋಟಿಕ್ ಶಾಪ್ನಲ್ಲೇ ಒಂದು ಕೆಲಸವನ್ನು ನೋಡಿ ಅವರನ್ನು ಪಲ್ಲವಿ ಮೇಡಮ್ ಅವರು ಉಳಿಸ್ಕೊಳ್ತಾರೆ. ನೋಡಿ, ಒಂದು ಒಗಟುಗಳನ್ನು ಮಲ್ಲಮ್ಮ ಟಾಕ್ಸ್ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಪೇಜ್ನಲ್ಲಿ ಕೇಳೋ ಮುಖಾಂತರವಾಗಿ ಮನೆ ಮಾತಾಗಿರೋದು. ಅವರು ಒಂದಿಷ್ಟು ಹಳ್ಳಿಯ ಒಗಟುಗಳನ್ನು ಕೇಳ್ತಾರೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆ ಥರದ ಒಂದಿಷ್ಟು ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ಅವ್ರು ಯಾಕೆ ಅಷ್ಟು ಚಿರಪರಿಚಿತ ಅಂತ ಸ್ಪಾಂಟೇನಿಯಸ್ ಆಗಿ ಒಂದು ಹಾಸ್ಯಭರಿತ ಮಾತುಗಳನ್ನು ಆಡೋದ್ರಿಂದಲೇ ಅಂತ.
ಒಂದು ವಿಡಿಯೋ ಕರಿಮಣಿ ಮಾಲೀಕ ರಾಹುಲ ಅಂತ ಹಾಡನ್ನು ಇದೇ ಅಜ್ಜಿಯ ಮುಂದೆ ಮನೋಜ್ ಅನ್ನೋ ವ್ಯಕ್ತಿ ಹೇಳಿದಾಗ ಅಜ್ಜಿ ಕೊಟ್ಟಂಥ ರಿಯಾಕ್ಷನ್ ವಿಚಿತ್ರವಾಗಿತ್ತು. ಅನೇಕರ ಲೈಕ್ಸ್ಗಳನ್ನು ಕೂಡ ಗಿಟ್ಟಿಸ್ಬಿಡ್ತು. ಎಲ್ಲರಿಗೂ ಕರಿಮಣಿ ಮಾಲೀಕ ರಾಹುಲ್ನೇ ಹೇಗೆ ಆಗ್ತಾನೆ ಅಂತೇಳಿ ಫನ್ನಿಯಾಗಿ ರೆಸ್ಪಾನ್ಸ್ ಮಾಡಿದ್ರಂತೆ. ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಎಲ್ಲದಕ್ಕೂ ಕೂಡ ಅವ್ರು ಏನಾದರೂ ಪ್ರಶ್ನೆ ಕೇಳಿದ್ರೆ ಎಲ್ಲಿಗೆ ಹೋಗ್ತಿದ್ರಿ, ಬಾಲ್ಯದಲ್ಲಿ ಎಲ್ಲಿ ಇರ್ತಾ ಇದ್ರಿ, ನೀವೇನಾದರೂ ಟೂರ್ಗೆ ಹೋಗ್ತಾ ಇದ್ರ, ಪ್ರವಾಸಕ್ಕೆ ಹೋಗ್ತಾ ಇದ್ರ ಅಂತ ಏನೇ ಕೇಳಿದ್ರು ಎಲ್ಲದಕ್ಕೂ ಕೂಡ ಹೊಲಕ್ಕೆ ಹೋಗ್ತಾ ಇದ್ದೆ, ಹೊಲಕ್ಕೆ ಹೋಗ್ತಾ ಇದ್ದೆ ಅಂತ. ಹನಿಮೂನ್ಗೆ ಎಲ್ಲಿಗೆ ಹೋಗಿದ್ರಿ ಅಂದರು ಅದಕ್ಕೂ ಕೂಡ ಹೊಲಕ್ಕೆ ಹೋಗ್ತಾ ಇದ್ದೆ ಅನ್ನುವಷ್ಟು ಇನೋಸೆನ್ಸ್, ಮುಗ್ಧತೆ, ಸಿಂಪ್ಲಿಸಿಟಿ ಎಲ್ಲವೂ ಕೂಡ ಈ ಉತ್ತರ ಕರ್ನಾಟಕ ಭಾಗದ ಆ ಒಂದು ಮುಗ್ಧತೆ ಅವ್ರನ್ನ ಆವರಿಸ್ಕೊಂಡು ಬಿಟ್ಟಿದೆ. ಹಾಗಾಗಿ ಇಷ್ಟು ಪ್ರಸಿದ್ಧಿಯನ್ನು ಪಡೆದು ಬಿಟ್ಟಿದ್ದಾರೆ. ಇನ್ನು ಮಲ್ಲಮ್ಮ, ನೀವು ಯಾಕೆ ಕುಳ್ಳ ಇದ್ದೀರಾ ಅಂತ ಯಾರಾದರೂ ಕೇಳಿದ್ರೆ, ನಾನು ಹುಟ್ಟಿದಾಗ ಮಳೆ ಇರಲಿಲ್ಲ, ಹಾಗಾಗಿ ನಾನು ಕುಳ್ಳ ಇದ್ದೀನಿ ಅನ್ನೋ ರಿಯಾಕ್ಷನ್ ಕೊಡ್ತಾ ಇದ್ರಂತೆ. ಕೆಲವೊಬ್ರಿಗೆ ಇದು ಅರ್ಥ ಆಗಿರ್ಲಿಕ್ಕಿಲ್ಲ. ಅಂದರೆ ಮಳೆ ಬಂದಿಲ್ಲ, ಹಾಗಾಗಿ ಈ ಸಸಿಗಳು ಮಳೆ ಇದ್ದರೆ ದಷ್ಟಪುಷ್ಟವಾಗಿ ಬೆಳೀತಾವಲ್ವ, ಹಾಗೆ ಆ ರೀತಿಯಾಗಿ ನಾನು ಬೆಳಿಲಿಲ್ಲ ಮಳೆ ಇಲ್ಲದ ಕಾರಣವಾಗಿ ಕುಳ್ಳ ಇದ್ದೀನಿ ಅಂತ ತಕ್ಷಣಕ್ಕೆ ಸ್ಪಾಂಟೇನಿಯಸ್ ಆನ್ಸರ್ನ ಕೊಡುವಷ್ಟರ ಮಟ್ಟಿಗೆ ಒಂದು ಇನೋಸೆನ್ಸ್ ಅವ್ರದ್ದು. ಇವ್ರ ಜೊತೆ ಕೇಳಿ ಬರೋ ಮನೋಜ್ ಯಾವಾಗಲೂ ಕೂಡ ಅವ್ರ ವೀಡಿಯೋದಲ್ಲಿ ಕೇಳಿ ಬರ್ತಾ ಇರುತ್ತಲ್ವ, ಆ ಮನೋಜ್ ಯಾರು ಅನ್ನೋ ಕ್ಯೂರಿಯಾಸಿಟಿ ನಿಮಗಿದೆ ಸಹಜವಾಗಿ. ಅದಕ್ಕೂ ಕೂಡ ಒಂದು ಆನ್ಸರ್ ಕೊಟ್ಟು ಬಿಡ್ತೀನಿ. ಅವರು ಕೂಡ ಸೀರಿಯಲ್ ಕಲಾವಿದರು. ತೆಲುಗಿನಲ್ಲಿ ಪಾಪ್ಯುಲರ್ ಸೀರಿಯಲ್ ಇದೆಯಲ್ವಾ, ಕಾರ್ತಿಕ ದೀಪಂ ಸೀರಿಯಲ್ ಮಾಡ್ತಾ ಇರೋ ಮನೋಜ್ ಆಗಾಗ ಬೆಂಗಳೂರಿಗೂ ಕೂಡ ಬರ್ತಾ ಇರ್ತಾರೆ. ಮೂಲತಃ ಇಲ್ಲಿ ಅವರೇ ಅವರು. ಹದಿನೈದು ದಿವಸ ಬೆಂಗಳೂರಿಗೆ ಬಂದಾಗ ಮತ್ತು ಹದಿನೈದು ದಿವಸ ಅವರು ಹೈದರಾಬಾದ್ನಲ್ಲಿ ಇರ್ತಾರೆ. ಯಾವಾಗ ಹದಿನೈದು ದಿವಸ ಇಲ್ಲಿ ಬೆಂಗಳೂರಿನಲ್ಲಿ ಇರ್ತಾರೋ ಆಗ ಇದೇ ಮಲ್ಲಮ್ಮನ ಪರಿಚಯ ಅವರಿಗಾಗಿದೆ. ಅವರ ಇನ್ನೋಸೆನ್ಸ್ ಇಷ್ಟವಾಗಿದೆ. ಅವರ ಮಾತುಗಳು ತುಂಬ ಕಚಗುಳಿ ಕೊಟ್ಟಿರೋದ್ರಿಂದ ಅವ್ರದ್ದೇ ಆದಂಥ ಒಂದು ಖಾತೆಯನ್ನು ಓಪನ್ ಮಾಡಿ ಇನ್ಸ್ಟಾಗ್ರಾಮ್ ಖಾತೆಯ ಮುಖಾಂತರವಾಗಿ ವಿಡಿಯೋ ಮಾಡೋದು. ಒಂದು ಆರಂಭದಲ್ಲಿ ಇದೊಂದು ಮೊದಲಿಗೆ ಟೈಮ್ ಪಾಸ್ ರೀತಿಯಾಗಿದೆ. ಅದಾದಮೇಲೆ ಅದನ್ನು ಕಂಟಿನ್ಯೂ ಮಾಡಿ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆದಾಗೆ ಅದನ್ನು ಕಂಟಿನ್ಯೂ ಮಾಡ್ತಾ ಬಂದಿದ್ದಾರೆ. ಇನ್ನು ಫಸ್ಟ್ ಟೈಮ್ ಮೀಟ್ ಆದಾಗ ಮಲ್ಲಮ್ಮ ಅವರು ತುಂಬ ನಾರ್ಮಲ್ ಆಗಿದ್ದರಂತೆ. ಮಲ್ಲಮ್ಮ ಕೊನೆಗೆ ತುಂಬ ಇಷ್ಟವಾಗ್ತಾ ಇಬ್ಬರಿಗೂ ಹೋಗಿದ್ದಾರೆ, ಪಲ್ಲವಿ ಮೇಡಮ್ ಹಾಗೂ ಮನೋಜ್ ಅವರಿಗೆ. ಬೋಟಿಕ್ನಲ್ಲಿ ಕೆಲಸ ಮಾಡ್ತಿರೋ ಮಲ್ಲಮ್ಮನ ಜೊತೆ ಮನೋಜ್ ಎಲ್ಲ ಟೈಮ್ನಲ್ಲೂ ರೀಲ್ಸ್ ಏನು ಮಾಡೋದಿಲ್ಲ. ಬೆಳಗ್ಗೆ ಫ್ರೀ ಇರಬೇಕಾದ್ರೆ ಸಂಜೆ ಅಥವಾ ಈ ಥರದ ಟೈಮ್ ನೋಡಿಕೊಂಡು ಫ್ರೀ ಟೈಮ್ನಲ್ಲಿ ವೀಡಿಯೋ ಮಾಡ್ತಾರೆ. ಅವರಿಗೆ ಪಲ್ಲವಿ ಮೇಡಮ್ ಸ್ವತಃ ಇರ್ಲಿಕ್ಕೆ ಒಂದು ಮನೆ ರೀತಿಯಾಗಿ ಮಾಡಿಕೊಟ್ಟಿದ್ದಾರಂತೆ. ಹತ್ತು ವರ್ಷದಿಂದಲೂ ಕೂಡ ಮಲ್ಲಮ್ಮ ಪಲ್ಲವಿ ಮೇಡಮ್ ಅವರ ಜೊತೆಗೆ ಇದ್ದಾರೆ. ಯಾರಾದರೂ ಪಲ್ಲವಿ ಮೇಡಮ್ಗಿಂತ ಹೆಚ್ಚು ಸಂಬಳವನ್ನು ಕೊಡ್ತಾರೆ ಅಂದರೂ ಕೂಡ ನಾನು ಹೋಗೋದಿಲ್ಲ ಅನ್ನೋ ಮಟ್ಟಿಗಿನ ಪ್ರಾಮಾಣಿಕತೆ, ಆ ನಿಷ್ಠವಂತಿಕೆ, ಆ ಥರದ ಒಂದು ಒಳ್ಳೆಯ ಗುಣ ಈ ಮಲ್ಲಮ್ಮನಿಗಿದೆ. ಅವ್ರ ಊರಲ್ಲಿ ಇರಬೇಕಾದ್ರೂ ಕೂಡ ಅಲ್ಲಿರ್ತಕ್ಕಂಥ ಮನೆಯೂ ಸುಟ್ಟು ಹೋಗಿಬಿಟ್ಟಿತ್ತು. ನಾನು ಬೆಂಗಳೂರಿಗೆ ಬಂದಮೇಲೆ ಒಂದ್ಸರಿ ಮನೆ ಶಾರ್ಟ್ ಸರ್ಕ್ಯೂಟ್ ಆಗಿ ಅಲ್ಲಿಯೂ ಕೂಡ ಮನೆ ಸುಟ್ಟು ಹೋಗಿಬಿಟ್ಟಿತ್ತು. ಆದರೆ ನನಗೆ ಪಲ್ಲವಿ ಮೇಡಮ್ ಅವರು ಮತ್ತೊಂದು ಮನೆ ಮಾಡಿಕೊಟ್ರು. ಹಳ್ಳಿಲೂ ಕೂಡ ನಮ್ಮನ್ನು ಯಾರೂ ಕೂಡ ಮೂಸ್ ನೋಡಿರಲಿಲ್ಲ ಅಂತ ಹೇಳಿ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಈ ಥರದ ಒಂದು ಮುಗ್ಧತೆ ಅವ್ರನ್ನ ಈ ಹಂತಕ್ಕೆ ತಂದು ಬಿಟ್ಟಿದೆ. ಇವತ್ತಿನ ದಿನ ಆರಂಭದಿಂದ ಇಲ್ಲಿವರೆಗೂ ನೋಡಿ ಅವರ ಹೆಸರುವಾಸಿ, ಅವರ ಪ್ರಸಿದ್ಧಿ ಎಲ್ಲವೂ ಕೂಡ ಅವ್ರನ್ನ ಬಿಗ್ ಬಾಸ್ ಮನೆಗೂ ಕೂಡ ತೆಗೆದುಕೊಂಡು ಹೋಗಿದೆ. ಅಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ರೀತಿಯಾದಂಥ ಒಂದು ಜಗಳ, ವಾಗ್ವಾದ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಅಲ್ಲಿ ಅವರು ಹೇಗೆ ಆಡ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.